ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ದರು ಪ್ರವಾಸ ಕಥನದ ಬಗ್ಗೆ ಕವನವನ್ನು ನೀಡಬೇಕೆಂದು. ಈಗಾಗಲೇ ಪ್ರವಾಸ ಕಥನದ ಬಗ್ಗೆ ವಿಡಿಯೋವನ್ನು ನೀಡಲಾಗಿದೆ. ಆದರೆ ಇನ್ನೂ ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕೆಂದು ಕೇಳಿದ್ದಕ್ಕಾಗಿ ಈ ಕವನ ನಿಮಗಾಗಿ. ಅಲ್ಲಿ ನೋಡು ಬೇಲೂರು ಹಳೆಬೀಡು, ವಾಸ್ತುಶಿಲ್ಪಗಳ ತಾಯ್ನಾಡುವಿದು. ಅಲ್ಲಿ ನೋಡು ಶ್ರವಣ ಬೆಳಗೊಳ, ಕೊನಾರ್ಕಲ್ಲಿ ನೋಡು ಸೂರ್ಯನ ದೇವಾಲಯ, ಕೊನಾರ್ಕಲ್ಲಿ ನೋಡು ಸೂರ್ಯನ ದೇವಾಲಯವ. ಜೀವನದಲ್ಲಿ ಒಮ್ಮೆ ನೋಡು ಜೋಗಾದ ಗಂಡಿ, ಒಮ್ಮೆಯಾದರೂ ತಿಂದು ನೋಡು ಬೂಂದಿ ಉಂಡಿ, ಒಮ್ಮೆಯಾದರೂ ಏರಿ ನೋಡು ಉಗಿ ಬಂಡಿ. ಬದುಕು ಎನ್ನುವುದು ಒಂದು ರೀತಿ ಜಟಕಾ ಬಂಡಿ, ಬದುಕು ಎನ್ನುವುದು ಒಂದು ರೀತಿ ಜಟಕಾ ಬಂಡಿ. ಮೈಸೂರು ಅರಮನೆಯ ಸೊಬಗ ನೋಡು, ಇತ್ತ ಕಡೆ ಹರಿಯುವ ವಿಭೂತಿ ಜಲಪಾತ ನೋಡು, ಇತ್ತ ಕಡೆ ಹರಿಯುವ ವಿಭೂತಿ ಜಲಪಾತ ನೋಡು. ನಮ್ಮ ಪ್ರವಾಸದ ನೆನಪನ್ನು ಕಥನ ರೂಪದಲ್ಲಿ ನೀಡು, ನಮ್ಮ ಅನುಭವವ ಕೇಳಿ ಮತ್ತಿಷ್ಟು ಜನ ಆನಂದಿಸುವಂತೆ ಮಾಡು. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ತಮ್ಮ ಮುಂದೆ. ಧನ್ಯವಾದಗಳು.